ರಾಯಬಾಗ ತಾಲೂಕಿನ ಹಿಡಕಲ ಗ್ರಾಮದ ಭಕ್ತರು ಪಂಡರಾಪುರಕ್ಕೆ ಪಾದಯಾತ್ರೆ ಹೊರಟ ಭಕ್ತರಿಗೆ ದಾರಿ ಮಧ್ಯೆ ಹಾರೂಗೇರಿ ಕ್ರಾಸ್ ಬಳಿ ಪಾದಯಾತ್ರಿಕರಿಗೆ ಸ್ವಿಫ್ಟ್ ಕಾರು ಗುದ್ದಿ ಅಪಘಾತ ಸಂಭವಿಸಿತ್ತು. 7 ಜನರಿಗೆ ಗಂಭೀರ ಗಾಯಗಳಾಗಿ ಸ್ಥಳೀಯ ಹಾರೂಗೇರಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದರು. ವಿಷಯ ತಿಳಿದ ಕುಡಚಿ ಶಾಸಕರು ಶ್ರೀ ಮಹೇಂದ್ರ ತಮ್ಮಣ್ಣವರವರು ಆಸ್ಪತ್ರೆಗೆ ದೌಡಾಯಿಸಿ ಗಾಯಾಳುಗಳನ್ನು ಕಂಡು ಭಾವುಕರಾದರು. ಅವರ ಮನೆಯವರಿಗೆ ಸಾಂತ್ವನ ಹೇಳಿ ಧೈರ್ಯದಿಂದ ಇರಲು ಹೇಳಿದರು. ಅದೃಷ್ಟವಶಾತ್ ಯಾರಿಗೂ ಪ್ರಾಣಾಪಾಯವಾಗಿಲ್ಲ. ಆದಷ್ಟು ಬೇಗ ಗುಣಮುಖರಾಗಲಿ ಎಂದು ಹಾರೈಸೋಣ. ವರದಿಗಾರರು ಕಿರಣ ಕಾಂಬಳೆ, ರಾಯಬಾಗ ತಾಲೂಕು, vijayashakti news.
ಆ ಕುಟುಂಬ
ವಿಠ್ಠಲು ಬರಂಗಿಲ್ಲ, ರುಕ್ಮಾಯಿನೂ ಬರಂಗಿಲ್ಲ.
ಇದು ನಮ್ಮೂರು ಮೂರನೇ ದಿನ ನಮ್ಮೂರ ಮನೆ ಇಂಚ್ಕೇರಿ ಹೋದಾಗ ಅವ್ರದ್ದು ಹಂಗಲ್ರಿ. ಇದು ಎರಡನೇದು ರೀ. ಮನೆ ಬಬ್ಲಾಜಿ ಹೋಗೋದ್ನಾಗೂ ಬಡ್ದಾಡಿದ್ರು. ನಮ್ಮ ಊರ್ದು ಮೂರನೇದು ಇದು ಇನ್ಸಿಡೆಂಟ್.
ದೇವ್ರಿಗೆ ಹೋಗ್ಬೇಕಾದ್ರೆ
ದೇವ್ರು ಹೋಗೋದ್ನಾಗ ಮನೆ ಇಂಚ್ಕೇರಿ ನಾಲ್ಕು ಕುಟುಂಬ ಮನೆ ಬಾಗಿಲು ಇಟ್ಕೊಂಡು ಹೋಗೋದಾಕೈತ್ರಿ. ಕ್ರೂಸರ್ಗೆ ಏನು ಹೋಗ್ಯಾನ್ರಿ, ಆ ಕ್ರೂಸರ್ ಹೊಂಟನ್ ಸುಮ್ ಬಿಡ್ಬೇಕಲ್ಲ. ಈ ಕಡೆ ಸರ್ಸೇನು ಸ್ವಿಫ್ಟ್ ಅದಾವ ಎದುರಿಗೆ ಹೋಗೋದು ಗಾಡಿ ಎದುರಿಗೆ ಆಗಿಬಿಟ್ಟೈತೆ. ಸ್ವಿಫ್ಟ್ ನಾವು ನಾಲ್ಕು ಸ್ಪಾಟ್ ಹೋಗ್ಬಿಟ್ಟೈತೆ. ಇವ್ರು ಸವದತ್ತಿ ಅಂತ ಹೇಳ್ರಿ, ಶೇವಿಂಗ್ ಶಾಲ್ ರೀ.
ಕೈ ಏನು ಫ್ರ್ಯಾಕ್ಚರ್ ಆಗೈತೆ?
ಹಾಂ, ಫ್ರ್ಯಾಕ್ಚರ್ ಆಗೈತೆ.
ಕೈ
ಎರಡು ಜಾಗ, ಒಂದು ಜಾಗದಾಗ ಅವ್ರ ಅಪ್ಪಗನ ಹೇಳ್ತೀನಿ.
ಕಳ್ಸ್ಬೇಡ್ರಿ ಅವ್ನು ಮುಂದಿನ ಸರ.
ಅವ್ರ ಪಪ್ಪಾರ ಒಟ್ಟು ಅವ್ರನ್ನ ಬಿಟ್ಟು ಆಗಂಗಿಲ್ಲ ರೀ, ಹಂಗಾಗಿ ಅವ್ನು ಕರ್ಕೊಂಡು ಬಂದದ್ರಿ. ಮತ್ತು ಇಷ್ಟೆಲ್ಲ ಆದ ನಂತರ ಸರ್ ಅವ್ರ ಅಜ್ಜಾಗ ಅವನ ಫೋನ್ ಮಾಡ್ಯಾನ ಸರ್. ಕಬ್ಬಿನಾಗಿಂದ ಎದ್ದು ಬಂದು ಅವ್ರ ಪಪ್ಪಾರ ನೋಡಿ ಯಾರೋ ಆ ಸಿಚುವೇಶನ್ದಾಗ ಇದನ್ನಲ್ಲ, ಅವ್ರ ಅಜ್ಜಾಗ ಫೋನ್ ಮಾಡಿ ಹಿಂಗಾಗೈತೆ ಅಂತೇಳಿ ಅವನೇ ಹೇಳ್ಯಾನ ಸರ್.
ಮತ್ತೆ ಎದ್ದು ಬಂದು ಫೋನ್ ಹಚ್ಚಾನ್ರಿ ಅವ್ರಿ.
ಸೇಗುಣಸಿ
ಶೇವಿಂಗ್ ಶಾಲ್
ಅವ್ರ ಅಪ್ಪ ಏನ್ ಬಿಟ್ಟಾನಲ್ಲ, ಮಾರ್ತಾ ಬಂದಾಗ್ಯಾವ.
ಅವ್ರ ಅಜ್ಜ
ಹ್ಞೂ.
ರಬ್ಬಿನ ಹೋಗ್ಬೇಕಂತ ತಿಳ್ಕೊಂಡು.
ಹಿಂಗೆ ಇದನ್ನಾಗಿ ಬಿಡ್ತೈತೆ.
ಪಟಾಕ್ಷಿ ಆಡ್ದಂಗೆ ಆಗೈತೆ.
ಕಣ್ಣ ಕತ್ಲು ಬಂದ್ಬಿಡ್ತು, ಏನು ಮಾಡ್ಬೇಕು
ಸಿನಿಮಾದಾಗ ಹೆಂಗ ಆಗ್ತದಲ್ಲ, ಸೇಮ್ ಹಂಗಾಗೈತೆ ನೋಡ್ರಿ. ಹೊಟ್ಟೆ ಇವೇನು ಗುಚ್ಕೋತ ಹಾಕೋತ ಹೋಗ್ಯಾರಲ್ಲ.
ಏನೋ
ಕೇಸ ಹೇಳಿದಾರ.
ಸಿಚುವೇಶನ್ದವ್ರಿಗೆ ಕೈ ಕಾಲು ಕಳ್ಕೊಬಾರ್ದು. ಮತ್ತು ಸ್ಥಳೀಯರೆಲ್ಲ ಅಲ್ಲಿಯವರು ಸೇರಿಕೊಂಡು ನಾವು ಒಂದು 8-10 ಜನ ಅಷ್ಟೇ ಇದ್ದೇವೆ
ಹ್ಞೂ.
ಮತ್ತೆ ಈಗ ಪೇಷಂಟ್ ತಂದು ನಾನು PSI police.
ಎಲ್ಲ ಮಾಡಿ ಭಾಳ ಅಂದ್ರೆ ಭಾಳ ಘೋರ ಆಗೈತೆ ರೀ ಸರ್. ತಂದು ಬಿಟ್ಟು ನಾವು ಎಲ್ಲ ವ್ಯವಸ್ಥೆ ಮಾಡಿ ಸರ್.
ಹ್ಞೂ. ಪುಣ್ಯಕ್ಕೆ ಯಾರಿಗೇನಾಗಿಲ್ಲ, ಅದೊಂದು ದೊಡ್ಡ ಪುಣ್ಯ.
ಹೌದು,
ಇಬ್ಬರ ಯಾರಿಗೇನೋ
ಯಾರಿಗೇನು ಆಗಿಲ್ಲ ಮತ್ತೆ.
ಇಲ್ಲ, ಈ ಪ್ರಕರಣ ಭಾಳ
ಹ್ಞೂ.
ಇವು ಒಟ್ಟ 3 ಫುಟ್ ಮುಂದೆ ನೋಡ್ರಿ.
ನಮ್ಮ 3 ಫೂಟ್ದಾಗ ನಾವು ಒಂದು ಸರ್ ಇಬ್ಬರು ಜನ, ನಾವು ಅಜ್ಜ ಒಬ್ರು, ನಾವು ಒಂದು ಸ್ವಲ್ಪ ಹಿಂದೆ ಸರ್ದೂರಿ ಅಷ್ಟ್ರಾಗ ಗಾಡಿ ಪಾಸ್ ಆಯ್ತು. ಅದು ಏನಾಯ್ತು ಸರ್, ಆತನ ಪಟ್ನ ಹಿಂತಿರುಗಿ ನೋಡ್ಬಿಟ್ಟು
ಅವ್ನು ಯಾಕೆ ಹಂಗೆ ಹೊಡೆದ್ರಿ?
ಅದ ಇಲ್ಲ ಸರ್, ಅದು ಪೊಲೀಸ್ನವ್ರು ಏನ್ರಿ, ಒಂದು ಚಪ್ಪಲ್ ತೊಗೊಳಕ್ ಸಿಕ್ಕಿದೆ ಸರ್, ಬ್ರೇಕ್ ಪ್ಯಾಡ್ ತಳಗ್ ಹೋಗಿತ್ತು.
ಸರ್ ಅವ್ನು ನಿಂತ್ಕಣ ಬಂದ್ಬಿಟ್ಟಾನ ಸರ್ ಗಮನ ಏನಿಲ್ಲ.
ಇಲ್ಲ, ಒಟ್ಟ ನೀತಿಗನ್ನಾಗ ಹೊಡೆದ ಅಂತ.
ಅವ್ನು ಹೇಳಿದ್ರಿ ಅಲ್ಲೇ ಹೊಡೆದ ತಕ್ಷಣ ಹೇಳಿದ್ರು ಅವ್ನು ಕರೆ ಹೇಳಂತಂದು.
ಗೋವಾದಿಂದ ಬರತ್ತೆ.
ಇಲ್ಲ, ನನಗೆ ಗೊತ್ತಾಗ್ಲಿಲ್ಲ, ನಾ ಗೋವಾದಿಂದ ಬಂದ ನೈಟ್ ರೈಡ್ ಬಂದ, ನೀನು ಕಣ್ಣ ಮುಚ್ಚಿದು ನನಗೆ ಗೊತ್ತಾಗ್ಲಿಲ್ಲ, ಸ್ಪಷ್ಟವಾಗಿ ಹೇಳಿದ. ಹೇಳಿದ ತಕ್ಷಣ ಏನು
FIR ಮಾಡಿದ್ರಿ?
ಹಾಂ, ಇಲ್ಲ ಸರ್.
ಇನ್ಶೂರೆನ್ಸ್ ಎಲ್ಲ
ಹಾಂ, ಇಲ್ಲ, ಎಲ್ಲ ಕ್ಲಿಯರ್ ಆಗಿದೆ.
ಎರಡೇ ಜನ ಮದುವೆ ನೋಡ್ದಾರೆ ಸರ್ ಎಲ್ಲ.
ಅಲ್ಲಿ ಮುಂದಿನ
ಕೈ ಗ್ಲಾಸ್ ಮ್ಯಾಗೆ.
ಹ್ಞೂ. ಹೌದಾ? ಇವ್ರು ಬರೋದ ಗ್ಲಾಸ್ ಹೊಡೆದೈತಲ್ಲ.
ಇವ್ರಿಗೆ ಎರಡು ಜಾಗ.
ಇವು ಸಲ ಕೆಳಗೆ ಬಿದ್ದಿದ್ದು ಸರ್. ರೋಡ್ ಬಿಟ್ಟು ಕೆಳಗೆ ಕಬ್ಬಿನಾಗ ಬಿದ್ದಿತ್ತು ಸರ್. ಒಬ್ಬ.